ಹೇಳ್ಬೇಕೆ ಸುಸ್ತಾಗ್ಬಿಡಿಯಾ?
ಬನ್ನಿ ಅಲ್ಲಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು Krishna ಅಂತ, ಕಿರ್ಗೋಲು.
Krishna ಅಂತ. ಯಾವ ಊರು? ಕಿರ್ಗಾವಲು.
ಕಿರ್ಗೋಲು.
ನಿಮ್ಮ ಹತ್ರ ಎಷ್ಟು ಟಗರುಗಳವೆ?
ನಮ್ಮ ಹತ್ರ ಇವಾಗ ಹತ್ತಿದೆ, ಹತ್ತಿದೆ ಎಲ್ಲ ಪೂರ್ತಿ ಹತ್ತಿದೆ ಇವಾಗ.
10. ಅಂದರೆ ಇವೆಲ್ಲ ಪೂರ್ತಿ? ಸೊ ಎಲ್ಲ ಯಾವ ಇದಾವೆ ಇವು?
ಎಲ್ಲ bandur ಇದೆ, ಕ್ರಾಸು ಇದೆ.
bandur ಮತ್ತು ಕ್ರಾಸ್ ಎರಡು ಇದೆ.
bandur ಕ್ರಾಸ್ ಎರಡು ಇದೆ. ಇದೆಲ್ಲ bandur, ಇವೆಲ್ಲ bandur.
ಅಂದರೆ bandur ಯಾವ್ಯಾವು ಮತ್ತು ಅದ್ರ ಬೆಲೆ, ವಯಸ್ಸು ಎಲ್ಲ ತಿಳಿಸ್ಕೊಡಿ.
ಇವು ಅದೇ
ಹಾಗೆಯೇ ನಾಟಿ ಅದೇ bandur ಕ್ರಾಸ್ ಇರ್ತಾವಲ್ಲ, ಅವು ತಿಳಿಸ್ಕೊಡಿ.
ಅದೇ ನೋಡಿ, ಇವೆರಡಲ್ಲೂ ಇದು 25,000. ಇದು ಪ್ಯೂರ್ bandur, pure bandur 25,000.
ಇದು ಪ್ಯೂರ್ bandur. ಇದು ಪ್ಯೂರ್ bandur 25,000. ಅಂದರೆ ಈಗ ಇದು ಬಿತ್ತನೆಗಾಗುತ್ತೆ? ಇದು
ಬಿತ್ತನೆ ಒಳ್ಳೆ ಸೂಪರ್ ಮರಿ ಇವಾಗ.
ಬಿತ್ತನೆಗಾಗುತ್ತೆ.
ಒಳ್ಳೆ ಸ್ಟೇಜ್ ಇವಾಗ ಎರಡಲ್ಲೂ.
ಎರಡಲ್ಲ.
ಒಳ್ಳೆ ಸ್ಟೇಜ್.
ಅಂದರೆ ಇನ್ಮೇಲಿಂದ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬೋದು.
ಬ್ರೀಡಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ನೆಕ್ಸ್ಟ್ ಆಗುತ್ತೆ ಸರ್.
ಇದು ನೆಕ್ಸ್ಟ್ ಇದು ಕೊಂಬೊಂದು, ಇನ್ನೂ ಅಲ್ಲಾಗಿಲ್ಲ.
ಇದು ಇನ್ನೂ ಅಲ್ಲಾಗಿಲ್ಲ.
ಇದು ಅಷ್ಟೇ, ಇದು 25,000.
ಇದು 25,000.
ಇದು 25,000.
ಅಂದರೆ ಇವೆಲ್ಲ ಎಂತಕ್ಕೆ ಇವು? ಅಂದರೆ ಶೋಕಿಗೆ ಆಗ್ತಾವ ಅಥವಾ ಶೋಕಿಗೆ?
ಯಾವ ಸೋಕೆ ಇವೆಲ್ಲ ಸೋಕ್ ತಗೋತಾರೆ. ಒಳ್ಳೊಳ್ಳೆ ಮಟನ್ ತಿನ್ನೋರು, ಒಳ್ಳೆ ಚೆನ್ನಾಗಿರ್ಬೇಕಪ್ಪ, ಎಷ್ಟು ನಮ್ಮ ಮಟನ್ ಚೆನ್ನಾಗಿರ್ಬೇಕಂತಾರೆ ಆ ಥರ ನೋಡಿ.
ಅಂದರೆ ಈಗ ಎಷ್ಟಾದ್ರು ದುಡ್ಡಾಗಲಿ ಪರವಾಗಿಲ್ಲ, ಮಟನ್ ಚೆನ್ನಾಗಿರ್ಬೇಕು ಅನ್ನೋರು.
ಅದು ಅಷ್ಟೇ, ಅದು ಒಂಚೂರು ಕ್ರಾಸ್ ಇದು.
ಇದು ಸ್ವಲ್ಪ ಕ್ರಾಸ್ ಇದು.
ಕ್ರಾಸ್ ಬಿಟ್ಟಿದೆ ಇದು. ಇದು 23,000 ಎರಡಲ್ಲು.
ಈಗ ಎರಡಲ್ಲಿದು.
ಎರಡಲ್ಲು.
ಅಂದರೆ 23,000. ಅಂದರೆ ಫೈನಲ್ ರೇಟ್ ಏನು ಕೊಡ್ಬೋದು ನೀವು?
23,000. ಯಾವುದು ಫೈನಲ್ 23,000.
ಇದು 23,000.
23,000.
ಅಂದರೆ ವ್ಯಾಪಾರ ಎಷ್ಟು ಹೇಳ್ತೀರಾ ಇದಕ್ಕೆ?
ವ್ಯಾಪಾರ 28 ಹೇಳ್ತೀವಿ.
28 ಹೇಳ್ತೀರಾ. ಅಂದರೆ ಮೊದಲನೇದಕ್ಕೆ?
ಮೊದಲನಕ್ಕೆ ಅದು 26 ಹೇಳ್ತೀವಿ, 25 ಬಂದರೆ ಕೊಡ್ತೀವಿ ಅಷ್ಟೇ.
ಅಂದರೆ ಅದು ಪ್ಯೂರ್ ಬ್ರೀಡ್ ಇರೋದ್ರಿಂದ ಜಾಸ್ತಿ ಬಾರ್ಗೇನ್ ಮಾಡೋಕ್ಕಾಗಲ್ಲ.
ಜಾಸ್ತಿ.
ಇದಕ್ಕೆ ಎಷ್ಟು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಇದಕ್ಕೆ 28,000.
ಇದಕ್ಕೆ ಎರಡನೇ ಮರಿಗೆ 28,000, ಫೈನಲ್ 25.
28, 25,000 ಕೊಡ್ತೀವಿ ನಾವು. ಅತಿ ಜಾಸ್ತಿ ಹೇಳಲ್ಲ, ಕಡಿಮೆ ಮಾಡಲ್ಲ, ಜಾಸ್ತಿ ಹೇಳಲ್ಲ.
ಇದು ಕ್ರಾಸ್, ಇದು ಸ್ವಲ್ಪ ಇದು
ಸ್ವಲ್ಪ ಕ್ರಾಸ್ ಅದು.
ಯಾರು ನಾಟಿ ಕುರಿ ಇಟ್ಟಿರುವಂಥವ್ರಿಗೆ ಒಳ್ಳೆ ಟಗರು ಆಯ್ತದೆ.
ನಾಟಿ ಕುರಿ ಅಂತ ಹೇಳೋದು ಒಳ್ಳೆ ಇದು.
ಇದು ಪ್ಯೂರಾ, ಇದು ಕ್ರಾಸ್ ಆಯಿತು?
ಇದು bandur, ಪ್ಯೂರ್ bandur ಇದು.
ಪ್ಯೂರ್ bandur,
ಪ್ಯೂರ್ bandur ಇದು. ಮಕ್ಕ ಒಂದು ಸ್ವಲ್ಪ ಹಸಿರು ಅಂದ್ಬಿಟ್ಕಂದ್ರೆ ಇದು ಪ್ಯೂರ್ ಬಂಡೂರು.
ಅದೇ ಕೆಂಚು ಬಣ್ಣ ಇರೋದು.
ಕೆಂಚು ಬಣ್ಣ.
ಎಷ್ಟಲ್ಲಿತ್ತು?
ಇದು ನಾಲ್ಕಲ್ಲು.
ಅಂದರೆ ನಾಲ್ಕಲ್ಲು. ಬ್ರೀಡಿಂಗ್ ಆಗುತ್ತಿದ್ದಾವೆ.
ಬ್ರೀಡಿಂಗ್ ಆಗುತ್ತೆ. 34,000 ಇದು.
ಇದು 34,000. ಅಲ್ಲ, ವ್ಯಾಪಾರ ಎಷ್ಟು ಹೇಳ್ತೀರಾ ಅದು?
30. ಅದೇ ವ್ಯಾಪಾರನೇ 34,000.
34,000. ಫೈನಲ್ ಎಷ್ಟು ಕೊಡ್ಬೋದು?
ಫೈನಲ್ 30,000 ಬಂದರೆ ಬಿಡ್ತೀವಿ.
30,000.
30,000 ಬಂದರೆ ಬಿಡ್ತೀವಿ.
ನೋಡಿ, ಇದು ಅಷ್ಟೇ ಮಂಡಿ ಇದೆಲ್ಲ ಒಳ್ಳೆ ಇದು ಪ್ಯೂರ್ ಬಂಡೂರು ಜಾತಿ.
ಅದು ಪ್ಯೂರ್ Bandur ಅದು.
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಅಂದರೆ ಈಗೇನೊಂದು 10 ತಿಂಗಳು 11 ತಿಂಗಳು ಇರ್ಬೋದಾ?
ಅಷ್ಟೇ, 10 ತಿಂಗಳು.
10 ತಿಂಗಳು.
10 ತಿಂಗಳು.
ಸೊ ಅದು ಏನು ಬೆಲೆ ಆಗುತ್ತೆ ಅದು?
ಅದು ಇದು 38,000.
ಅದು 38,000.
38,000.
Final rate?
Final rate 35,000.
35,000. ಅದಕ್ಕಿಂತ ಕಮ್ಮಿ ಕೊಡಲ್ಲ.
ಅದಕ್ಕಿಂತ ಕಮ್ಮಿ ಕೊಡಲ್ಲ.
ಅಂದರೆ ಪ್ಯೂರ್ ಬ್ರೀಡ್ ಅದು.
ಹಾಂ, ಪ್ಯೂರ್ ಬ್ರೀಡ್. ಇದು ಬೇಕಾದರೆ ಬರೀ 13,000.
ತಿರುಗಿಸಿ ಈ ಕಡೆ ಸ್ವಲ್ಪ.
ಇದು
ಇದು ಕ್ರಾಸ? ಇದು ಕ್ರಾಸ್ ಇದು.
ಕ್ರಾಸು. ಹಾಂ, ಕ್ರಾಸ್ ಬಿಡಿ.
ಅದು ಫೈನಲ್ ರೇಟ್ ಏನು?
ಯಾವುದು?
ಆ ಟಗರದು.
ಇದು 11,500, 12,000 ಬಂದು ಕೊಡ್ತೀವಿ.
12,000ಕ್ಕೆ. ಅಂದರೆ ಕ್ರಾಸ್ ಆಗಿರೋದ್ರಿಂದ.
ಕ್ರಾಸ್ ಇರೋದ್ರಿಂದ. ಇವು ಜೊತೆ 40,000.
ಇದು ತೋರಿಸಿ. ಇವು ಕ್ರಾಸ ಇವು?
ಇವು ಕ್ರಾಸ್ ಬಿಡು.
ಇದು ಮತ್ತು ಇವೆರಡು ಕೂಡ 40,000 ಫೈನಲ್ ರೇಟು.
ಇವೆರಡು ಜೊತೆ 40,000. ಜೊತೆ 40,000. ಫೈನಲ್ ರೇಟು 36,000.
36,000. 40,000 ವ್ಯಾಪಾರ ಹೇಳ್ತಿದ್ರಿ.
ಇವ 40 ವ್ಯಾಪಾರ, 36,000 ಬಂದು ಬಿಡ್ತೀವಿ ಫೈನಲ್ ರೇಟು.
ಫೈನಲ್. ಅಂದರೆ ಇವೆಲ್ಲ ಮಟನ್ಗೆ ಇವು?
ಇನ್ನು ಹಾಂ, ಮಟನ್ಗೆ ಇನ್ನೂ ಅಲ್ಲೇ ಆಗಿಲ್ಲ ಇವು.
ಅವಿನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲೇ.
ಅಂದರೆ ಎಲ್ಲ ಒಂದು ವರ್ಷದ ಮರಿ ಈಗ.
ಹಾಂ, ವರ್ಷ. ಇದು ಅಷ್ಟೇ, ಇದು ಅಲ್ಲ ಇಲ್ಲ.
ಇನ್ನು ಹಾಲಲ್ಲು.
ಹಾಂ,
ಈ ಟಗರು ಹೇಳಿ. ಹಂಗೆ ಇರಲಿ, ಹಂಗೆ.
ಇದು 28,000 ಇದೆ. 8 28.
28,000 ಫೈನಲ್ ರೇಟು.
ಫೈನಲ್ ರೇಟ್ 25,000.
ಫೈನಲ್ 25,000. ಇದು ಕ್ರಾಸ ಪ್ಯೂರ್ Bandur?
ಇದು ಒಂದು ಸ್ವಲ್ಪ ಕ್ರಾಸೆ, ಪ್ಯೂರ್ ಏನಿಲ್ಲ.
ಸ್ವಲ್ಪ ಕ್ರಾಸ್ ಬರ್ತದೆ.
ಹಾಂ, ಕ್ರಾಸ್ ಬನ್ನಿ. ಅದು ಅಷ್ಟೇ.
ಇದು ಹೇಳಿ.
ಇದು 26,000.
ಇದು ವ್ಯಾಪಾರ 26,000 ಹೇಳ್ತಿದ್ರಿ.
ಎರಡಲ್ಲ. ಹಾಂ, ಎರಡಲ್ಲಿ.
ಎರಡಲ್ಲಿ ಈಗ ಫೈನಲ್ ಏನು ಕೊಡ್ತೀರಾ?
ಹಾಂ, 23,000 ಬಂದು ಬಿಡ್ತೀವಿ.
23,000ಕ್ಕೆ. ಅಂದರೆ ಎಲ್ಲ ಪ್ಯೂರ್ Bandur ಅವೆ, ನಾಟಿ ಕ್ರಾಸು ಅವೆ.
ಕ್ರಾಸ್ ಇದೆ, ಕ್ರಾಸ್ ಇರುತ್ತೆ.
ಅಂದರೆ ಕ್ರಾಸ್ ಕಡಿಮೆ,
ಕ್ರಾಸ್ ಕಡಿಮೆ. ನಮ್ಮೆಲ್ಲ Bandur ಜಾಸ್ತಿ ನಮ್ಮ ಹತ್ರ ಬರೋದಿಲ್ಲ.
Bandur ಜಾಸ್ತಿ. ಎಲ್ಲ ಅಪರೂಪಕ್ಕೆ ಒಂದೆರಡು
ನಮ್ಮ ಹತ್ರ ಎಲ್ಲ ಅಪರೂಪ, ರಿಯರು ಅವ್ರು ಬರೋದಿಲ್ಲ. ಕ್ರಾಸ್ ಕೇಳ್ಕೊತಾರೆ.
ಕ್ರಾಸ್ಗಳು
ಕ್ರಾಸ್ಗಳೆಲ್ಲ ಕೇಳ್ಕೊಬರೋರು ರಿಯರೇ.
ಕಮ್ಮಿ.
ಹಾಂ,
ಈಗ ಇದರಲ್ಲಿ ಯಾವ ಸೇಲ್ ಆಗಿಲ್ವ ಇನ್ನು?
ಎಲ್ಲ ಎರಡು ಬಿಟ್ಟೆ,
ಎಲ್ಲ ಸೇಲ್ ಆಗ್ಬಿಟ್ರೆ ಇವೆರಡೇ ಅಷ್ಟೇ.
ಯಾವ ಸೇಲ್ ಆಗಿದಾವೆ?
ಎರಡು ಇದೊಂದು ಕೊಂಬನ್ ಮರಿ ಬಿಟ್ಟು.
ಇದು ಆಗೈತೆ, ಇದು ಆಗೈತೆ ನೋಡಿ, ಇದು ಆಗೋಗೈತೆ ನೋಡಿ, ಅದು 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 ಆ ಲಾಸ್ಟಲ್ಲಿ ಮಲಗಿರೋದು.
ಇವೆಲ್ಲ ಸೇಲ್ ಆಗ್ಬಿಟ್ಟಿದಾವೆ ಇವು ಮಲಗಿರೋದು.
ಹಾಂ, ಏನು ಇವೆಲ್ಲ ದುಬೈಗೆ ಹೋಯ್ತಾ ಇರೋದು.
ಅಂದರೆ ಎಲ್ಲ ಎಲ್ಲಿಗೆ ಸೇಲ್ ಆಗೈತೆ? ಎಲ್ಲಿಗೆ ಸೇಲ್ ಆಗೈತೆ? ದುಬೈಗೆ.
ದುಬೈ ಎಲ್ಲ ಔಟ್ ಆಫ್ ಸ್ಟೇಟು.
ಅಂದರೆ ಎಲ್ಲ ಬೇರೆ ಕಡೆ ಹೋಯ್ತಾರೆ. ಅಂದರೆ ಒಟ್ಟಿಗೆ ಒಂದು 10 15 ತಗೊಂಡು ಹೊರ್ಟೋಗ್ತಾರೆ, ಎಲ್ಲ ಹಾಕಿ ಹೋಗ್ತಾರೆ.
ನಾಳೆ ಸೋಮವಾರ ಎಲ್ಲ ನಾಲ್ಕೊಂಡು ಹೊಟ್ಟೈತಾರೆ. ನಾಳೆ ಸೋಮವಾರ ಖಾಲಿ.
ಅಂದರೆ ಈಗ ಈ ಥರ ಪ್ಯೂರ್ Bandur ಟಗರುಗಳು ಬೇಕು ಅಂದರೆ ಕೊಡಿಸ್ತೀರಾ ನೀವು, ಅಥವಾ ನಿಮ್ಮ ಹತ್ರ ಇರ್ತಾವ?
ಹ್ಞೂ, ಕೊಡಿಸ್ತೀವಿ. ನಮ್ಮ ಹತ್ರ ಬರ್ತವೆ ಇವು. ಖಾಲಿ ಆದ ತಗೋತೀವಿ ಹಿಂದ್ಗುಂಟ್ಲೇನೆ.
ಅಂದರೆ ಇವೆಲ್ಲ ಇವು ಮಂಡ್ಯ ತಗೋ ಮಂಗಳೂರೆಲ್ಲ ತರ್ತೀರ
ಸೋಮವಾರ ಹೊಂಟಂದ್ರೆ ಮಂಗಳವಾರ ಬರ್ತವೆ. ಮಂಗಳವಾರ ನಮ್ಮ ಮನೇಲಿ ಆರಾಮಾಗಿರ್ತವೆ.
ನಾಳೆನೇ ಹಳ್ಳಿ ಮೇಲೆ ಹೋಗಿರ್ತಾರೆ.
ನಾಳೆ ಆಗಲ್ಲ, ಸೋಮವಾರ ಹಿಡ್ಕೊಂಡು ಹೋಯ್ತಾರೆ. ಮಂಗಳವಾರ ದಿನ ಎಲ್ಲ ಫುಲ್ ಫುಲ್ ಕುರಿ ಕೊಟ್ಟಿಗೆ ಈಗ ಹೆಂಗಿರುತ್ತೆ ಅದೇ ಥರ ಫಿಲಪ್ ಎಲ್ಲ ಇದೆ.
ಅಂತ ಇದೇ ಥರ ಫುಲ್ ಎಲ್ಲ ಟಗರುಗಳು ಇರ್ತವೆ.
ಎಲ್ಲ ಟಾಪೆ, ನಾವು ತರೋವೆಲ್ಲ ಟಾಪೆ.
ಈಗ ಯಾರಾದರೂ ಬೇಕು ಈ ಥರ ಟಗರು ಅಂದರೂ ಹೇಳಿದ್ರೆ ತಗೊಡ್ತೀರಾ?
ನಮ್ಮ ನಂಬರ್ ಹಾಕ್ಬಿಟ್ಟು ಫೋನ್ ಮಾಡಿದ್ರೆ ಆರಾಮಾಗಿ ನಮ್ಮ ಮನೆಗೆ ಯಾವಾಗ ಬಂದರೂ ಸಿಗ್ತವೆ.
ಅಂದರೆ ವರ್ಷ ಪೂರ್ತಿ ಇರುತ್ತೆ.
ಒಂದು ವರ್ಷದಲ್ಲಿ ಇಲ್ಲ ಅನ್ನೋ ದಿನನೇ ಇಲ್ಲ. ಸೋಮವಾರ ಆಯಿತು, ಮಂಗಳವಾರ ಬರ್ತವೆ.
ನಿಮ್ಮದು ನಂಬರ್ ಹೇಳಿ.
88 61 73 31 53.
88 61 73 31 53. ನಿಮ್ಮ ಹೆಸರು krishna, ಕಿರ್ಗಾವಲು.
krishna ಅಂತ.
ಕಿರ್ಗಾವಲು ಊರೇ.
ಹಾಂ, ಕಿರ್ಗಾವಲು.
ಅಂದರೆ ಈಗ ಇಲ್ಲಿ ಊರಿಗೆ ಬಂದ್ಬಿಟ್ಟು ಫೋನ್ ಮಾಡಿದ್ರೆ ನೀವು ಹೇಳ್ತೀರಾ ಅಡ್ರೆಸ್ ಎಲ್ಲಿ ಅಂತ?
ಆರಾಮಾಗಿ ಗೊತ್ತಾಯ್ತು.
ಅಥವಾ ಮರಿಗಳು ಯಾವಾರು ಸಿಗ್ತವ? ಸಣ್ಣ ಮರಿಗಳು ತರಲ್ಲ.
ನಾವು ಸಣ್ಣ ಮರಿಗಳೆಲ್ಲ ತರಲ್ಲ, ನಾವು ತರಲ್ಲ, ಸಣ್ಣ ಮರಿಗಳು ತರಲ್ಲ.
ಅಂದರೆ ಬೇಕು ಅಂದರೆ ಕೊಡಿಸ್ತೀರ?
ಬೇಕು ಅಂದರೆ ಕರ್ಕೊಂಡು ಕೊಡಿಸ್ತೀವಿ. ಅಂದರೆ ಸಣ್ಣ ಮರಿ ವ್ಯಾಪಾರ ಡಿಮ್ಯಾಂಡ್ ಹೇಳ್ತಾರೆ ಪಾಪ, ನಾವು ರೈತರು ತಗೊಟ್ಬಿಟ್ಟು ಅವರು ಮೋಸ ಆಯ್ತಾರೆ ಅಂದ್ಬಿಟ್ಟು ನಾವು ತಗೊಡಲ್ಲ. ನಾವು ಬರೀ ಟಗರು ಬೇಕಾದ್ರೆ ಕಣ್ಣಿಗೆ ಬೇಕಾದ್ರೆ ಟಗರು ಕೊಡ್ತೀವಿ.
ಅಂದರೆ ಬರೀ ಟಗರು ಅಷ್ಟೇ. ಅಂದರೆ ಯಾವ್ದು ಬೇಕು ಅಂದ್ರೆ ವರ್ಷ ಪೂರ್ತಿ ಇರ್ತವೆ.
ವರ್ಷ ಎಲ್ಲ ಮಲ್ಲೆ ಇಲ್ಲ ಅನ್ನೋ ದಿನನೇ ಇರೋದಿಲ್ಲ.
ಆಮೇಲೆ ಹೆಣ್ಣು ಕುರಿಗಳು ಏನಾರು ಸಿಗ್ತವೆ?
ಹೆಣ್ಣು ಕುರಿನೂ ಸಿಗ್ತವೆ, ಆದರೆ ಹೆಣ್ಣು ಕುರಿ ಬೇಕಾದ್ರೆ ತಗೊಡ್ತೀನಿ, ಒಳ್ಳೆ ಜಾತಿ ಕುರಿಗಳೇ ತಗೊಡ್ತೀವಿ ಹೆಣ್ಣು ಕುರಿ.
ಹೆಣ್ಣು ಕುರಿ ತಗೊಡ್ತೀರ? ಎಲ್ಲ ಪ್ಯೂರು.
ಒಳ್ಳೆ ಜಾತಿ.
ಅವು ಏನು ಬೆಲೆ ಆಗ್ಬೋದು ಅವು?
ಒಂದು ಕುರಿ 25,000ದಿಂದ 50,000ದವರೆಗೂ ಐತೆ, 15,000ಕ್ಕೂ ಐತೆ.
ಅಂದರೆ ಪ್ಯೂರ್ ಟಾಪ್
ಪ್ಯೂರ್ ತಗತೀನಿ ಅಂದರೆ 25,000 ಮೇಲ್ಗಡೆನೇ ಬಂಡವಾಳ.
ಮೇಲೆ, ಅದ್ರ ಒಳಗಡೆ ಅಂತೂ ಸಿಗಲ್ಲ.
25 ಒಳಗಡೆ ಅಂತ ಸಿಗಲ್ಲ. ಸಿಗ್ತವೆ ಆದರೆ ಕಡಿಮೆಲೆ ಆ ಬೆಲೆ ನಮ್ಗೆ ಇಡ್ಸಲ್ಲ, ಕಣ್ಣು ಇಡ್ಸಲ್ಲ, ನಾವು ಚೆನ್ನಾಗಿರಲ್ಲ.
ಅಂದರೆ ಚೆನ್ನಾಗಿರಲ್ಲ ಅವು ಕ್ವಾಲಿಟಿ.
ಸುಮ್ಮನೆ ಪಾಪ ಅವ್ರ ದುಡ್ಡು ಹಾಕ್ತಾರೆ ಅಂದ್ಬಿಟ್ಟು ನಾವು ಇದು ಮಾಡೋದಲ್ಲ.
ಅದೇ ಪ್ಯೂರ್ ಬೇಕು ಅಂದ್ರೆ ಪ್ಯೂರೇ ಕೊಡಿಸ್ಬೇಕು ಅದು.
ಪ್ಯೂರ್ ಬೇಕಾದ್ರೆ ಪ್ಯೂರ್ ಕೊಡಿಸ್ತೀವಿ.
ಸರಿ ಸರ್.
ಸರಿ.
ಬಾಯ್. ಮಗ ಅವ ನನ್ನ ಮಗನೇ. ನಿಮಗೆ ಬಂದಾಗೆಲ್ಲ ತೊಂದರೆ ಕೊಡೋದು.
ಯಾಕೆ ಸರ್?
ಅದೇ ಅಕಸ್ಮಾತ್ ಅಲ್ಲ, ಈಗ
ಏ ಇಲ್ಲ, ಆ ಥರ ಎಲ್ಲ ಏನಿಲ್ಲ, ಆ ಥರ ಇಲ್ಲ.
ನಾನೀಗ ಮನೆಗಳ ಬೋರ್ಗೆ ಬಾಡಿಗೆ ಕೊಟ್ಟು ಹಂಗೆ ಇರ್ಲಿ ಕೃಷ್ಣ, ತಲೆ ಕೆಡಿಸ್ಕೊಂಡು ಇದು ಅದು ಅನ್ಕೋಬೇಡ.
ಇಲ್ಲ ಇಲ್ಲ, ಆ ಥರ ಎಲ್ಲ ಏನು ಮಾಡಲ್ಲ.
ಏನಪ್ಪಾ ಅಂದ್ರೆ ಸಾಕು ಕಿತ್ತಾಗಲ್ವೇ ಅಲ್ಲಿ ಅದೇ ಮತ್ತೆ ಬೆಂಗಳೂರೊಳಗೆ ಈ ರೈಸ್ಗೆ ಕಟ್ಬಿಟ್ರೆ ಮ್ಯಾಲೊಂದ್ ಬಾಡಿಗೆ ಕೆಳಗೊಂದ್ ಬಾಡಿಗೆ. ಬೀದಿಗಳು ನೋಡಿದ್ಯಾ? ಹಾ, ಮತ್ತೆ ಅದಕ್ಕೆ ಯಾಕಪ್ಪ ತಲೆ ಕೆಡಿಸ್ಕೊಂಡು? ಅಯ್ಯೋ, ಸಾಲ ಸಾಲ ಏನು ಅಲ್ಲ ಅದು. ಕಷ್ಟಪಟ್ಟಿದ್ಯಾ, ಮಾಡಿದ್ಯಾ, ಸಾಲ ಅದು ಹೊಡ್ಕೊಯ್ತದೆ. ಹಾ, ಏ ಚೆನ್ನಾಗಿ ಹೇಳ್ದೆ. ಏನಿಲ್ಲ, ಯಾವ ಟೆನ್ಷನ್ ಮಾಡ್ಕೋಬಾರ್ದು. ಈ ವ್ಯಾಪಾರ ವ್ಯವಹಾರ.